ಅಕ್ಕ, ಪ್ರಭು ಶ್ರೀರಾಮನ ಕತೆಗಳ ಬಗ್ಗೆ ನೋಡೋದಾದ್ರೆ ಬಹಳಷ್ಟು ಕತೆಗಳು ಬಂದಿದ್ದಾವೆ. ಒಂದೊಂದರಲ್ಲಿ ಒಂದೊಂದು ರೀತಿಯಾದಂಥ ಉಲ್ಲೇಖಗಳಿರುತ್ತವೆ. ಸೊ ಈಗ ನಾವಿದ್ರಲ್ಲಿ ಯಾವುದನ್ನು ನೆಚ್ಕೋಬೇಕು ಅಥವಾ ಇದರಲ್ಲಿ ಸರಿಯಾದದ್ದು ಇದೆ ಅಂತ ನಾವು ಹೇಗೆ ಅದನ್ನು ಐಡೆಂಟಿಫೈ ಮಾಡೋದು ಹೇಗೆ ಅಂತ?
ಹಾಂ, ಇದು ಒಂದು ದೊಡ್ಡ ಗೊಂದಲ ಎಲ್ಲ ಕಡೆ ಇದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಕಾರಣ ಇಷ್ಟೆ, ನಾವು ಮೂಲ ಒಂದು ರಾಮಾಯಣದ ಒಂದು ಶ್ರವಣದಿಂದ ಎಲ್ಲೋ ಒಂದು ಕಡೆ ದೂರ ಬಂದ್ಬಿಟ್ಟಿದ್ದೀವಿ.
ಹ್ಮ್
ಮೆಕಾಲೆ ಎಜುಕೇಷನಲ್ಲಿ ಈ ರಾಮಾಯಣ ಮಹಾಭಾರತಗಳ ಶ್ರವಣಗಳಿಗೆ ಅವಕಾಶ ಇಲ್ಲ.
ಹೌದು.
ಬಟ್ ನಮ್ಮ ಪಾರಂಪರಿಕ ವಿದ್ಯೆಗಳಲ್ಲಿ, ಪಾರಂಪರಿಕ gurukula ಪದ್ಧತಿಯಲ್ಲಿ ನಮ್ಮ ಭಾರತೀಯ ಜೀವನದ ಜೀವಾಳವೇ ರಾಮಾಯಣ ಮಹಾಭಾರತಗಳು.
ಹ್ಮ್ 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 ಹ್ಮ್
ಅಲ್ಲಿ ಗೊಂದಲ ಇರಲಿಲ್ಲ. ಇವತ್ತಿಗೂ ಯಾರು ಮೂಲಗಳನ್ನು ಓದ್ತಾರೋ ಅವ್ರಿಗೆ ಗೊಂದಲ ಇರಲ್ಲ.
ಹ್ಮ್ ಹ್ಮ್
ಈಗ ಯಾವ ರಾಮಾಯಣ ಸರಿ ತಪ್ಪು ಅಂತ ಹೇಳುವಾಗ ಸರಿ ತಪ್ಪು ಅನ್ನೋ ಪ್ರಶ್ನೆಗಿಂತ ಮೂಲ ಯಾವುದು, ಆಮೇಲೆ ಬಂದಂಥ ಅದರ ಒಂದು ಆಧಾರದಿಂದ ಪ್ರೇರಣೆಯಿಂದ ಬಂದಂಥ ಕಾವ್ಯಮಯವಾದ ರಾಮಾಯಣ ಸೃಷ್ಟಿಗಳು ಯಾವುದು ಅಂತ ಹಿಂಗೆ ತಗೋಬೇಕಾಗತ್ತೆ.
ಓಕೆ, ಬಂದಿದೆ. ಓಕೆ ಓಕೆ, ಹಾಂ ಹಾಂ ಹಾಂ,
ಮೂಲ ಯಾವತ್ತಿದ್ರೂ ವಾಲ್ಮೀಕಿ ರಾಮಾಯಣವೇ.
ವಾ.
ವಾಲ್ಮೀಕಿ ಮಹರ್ಷಿಗಳು ರಾಮನ ಸಮಕಾಲೀನರು. ಅವರು ಶ್ರೀರಾಮನ ಪತ್ನಿಯಾದ ಸೀತೆಗೆ ಆಶ್ರಯ ಕೊಟ್ಟಂಥವ್ರು, ಆಮೇಲೆ ರಾಮನ ಮಕ್ಕಳಿಗೆ ಗುರುವಾದಂಥವ್ರು.
ಹ್ಮ್ ಹ್ಮ್ ಹ್ಮ್
ಸೊ ವಾಲ್ಮೀಕಿ ಸಮಕಾಲೀನರಾದ್ರಿಂದ ಮತ್ತು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು ವಿದ್ಯಮಾನಗಳು, ಮತ್ತು ಅವರು ತುಂಬ ತಿಳ್ಕೊಂಡಂಥವ್ರು, ತುಂಬ ಸಂಗ್ರಹವಾಗಿ ಬರೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮೂಲ ರಾಮಾಯಣವನ್ನು ನೋಡಿದ್ರೆ ಅದು ಕಾವ್ಯಾನಾಂ ಬೀಜಮುತ್ತಮಂ ಅಂತ, ಕಾವ್ಯಗಳಿಗೆ ಅದು ಬೀಜ ಅಂತ, ಅಂದರೆ the seed of poetry.
ಹಾಂ ಹಾಂ ಹ್ಮ್
ಅದನ್ನು ಆದಿಕಾವ್ಯ ಅಂತ ಕರೀತಾರೆ.
ಓಕೆ.
ಅದು ರಾಮನ ಮೊದಲ ಕಥೆ ಅಷ್ಟೇ ಅಲ್ಲ, ವೆರಿ ಫಸ್ಟ್ ವರ್ಷನ್, ಮೊದಲ ವೃತ್ತಾಂತ ಅಷ್ಟೇ ಅಲ್ಲ, ಅದು ಕಾವ್ಯ ಪ್ರಕಾರಗಳಿಗೆ ಅತ್ಯಂತ ಮೊದಲನೆಯದು.
ಹ್ಮ್ ಹ್ಮ್ ಹ್ಮ್
ತತ್ಪೂರ್ವದಲ್ಲಿ ವೇದದಲ್ಲೂ ಛಂದೋಬದ್ಧವಾಗಿ ಬರೆಯುವಂಥದ್ದು, ಒಂದಿಷ್ಟು ಅಲಂಕಾರಗಳು ಅದೆಲ್ಲ ಕಾಣ ಬರುತ್ತವೆ ನಮಗೆ.
ಹ್ಮ್
ಆದರೆ ವೈದಿಕ ಸಾಹಿತ್ಯವನ್ನು ನಾವು ಬರೀ ಕಾವ್ಯ ಅಂತ ಕರೆಯೋದಿಲ್ಲ. ಕಾವ್ಯತ್ವದ ಅಂಶಗಳಿವೆ ವೇದಾಂತದಲ್ಲಿ, ವೇದದಲ್ಲಿ ಎಲ್ಲ ಇವೆ.
ಹ್ಮ್
ಮತ್ತು ವರ್ಸಿಫಿಕೇಶನ್, ಛಂದೋಬದ್ಧವಾದ ಪದ್ಯಗಳಲ್ಲಿ ಶಾಸ್ತ್ರಾದಿಗಳನ್ನು ಬರೆಯೋದು, ಅದೆಲ್ಲ ಈ ವೇದಾಂಗಗಳೆಲ್ಲ ನಾವು ನೋಡ್ತೀವಿ.
ಹ್ಮ್
ಆದರೂ ಒಂದು ಅಷ್ಟಾದಶ ವರ್ಣನೆಗಳು ಇರುವಂಥದ್ದು, ನವರಸಗಳನ್ನು ತೋರಿಸುವಂಥದ್ದು, ಒಂದು ಮುಖ್ಯವಾದ ಮಹಾನಾಯಕನ ಪಾತ್ರ ಪರಿಚಯ, ನಾಯಕಿಯ ಪರಿಚಯ, ಹೀಗೆ ನಾನಾ ಸುಖ ದುಃಖಗಳಲ್ಲಿ ಹಾದು ಹೋಗುವ ಜೀವನ ಒಂದು ವೃತ್ತಾಂತದ ಮೂಲಕ ಅದ್ಭುತವಾಗಿ ಒಂದು ಜೀವನದ ಸತ್ಯಗಳನ್ನು ತಿಳುವಂಥದ್ದು, ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ತೋರಿಸುವಂಥದ್ದು, ಈ ರೀತಿಯ ಒಂದು ವ್ಯವಸ್ಥಿತವಾದ ಫಸ್ಟ್ ಮಾಡೆಲ್ ಆಫ್ ಪೊಯೆಟ್ರಿ, ಮೊಟ್ಟ ಮೊದಲ ಕಾವ್ಯದ ಒಂದು ಮಾದರಿ ಅಂತಂದರೆ ಅದು ರಾಮಾಯಣವೇ.
ಹ್ಮ್ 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 ಹಾಂ ಹಾಂ
ಅದಕ್ಕಿಂತ ಪೂರ್ವದಲ್ಲಿ ಇಂಥ ಅದ್ಭುತವಾದ ಒಂದು ಅಚ್ಚುಕಟ್ಟಾದ ಫಾರ್ಮಲ್ ಇದನ್ನು ಹೀಗೆ ಇರಬೇಕು ಅಂತ ಶಾಸ್ತ್ರದಲ್ಲಿ ಕಾವ್ಯದ ಲಕ್ಷಣ ಅಂತ ಹೇಳ್ಬೋದಾದಂಥದ್ದು ಇನ್ನೆಲ್ಲೂ ಕಾಣಿಸೋದಿಲ್ಲ ನಮಗೆ.
ಹ್ಮ್ ಹ್ಮ್
ತತ್ಪೂರ್ವದಲ್ಲಿ ಅಂಥ ಪೊಯೆಟ್ರಿ ನಮಗೆ ಕಾಣಿಸೋದಿಲ್ಲ.
ಹ್ಮ್
ಹಾಗಾಗಿ ಅದನ್ನು ಆದಿಕಾವ್ಯ ಅಂತ ಹೇಳ್ತಾರೆ.
ಹಾಂ ಹಾಂ
ಆದಿಕವಿ ಅಂತ ವಾಲ್ಮೀಕಿ ಮಹರ್ಷಿಗಳನ್ನು ಕರೀತಾರೆ.
ಹ್ಮ್
ಅವನು ಕಥಾನಾಯಕನನ್ನು ಚೂಸ್ ಮಾಡುವಾಗಲೂ ಕೂಡ ಅವನೊಬ್ಬಂದೇ ಡಿಸಿಷನ್ ಅಲ್ಲ ಅದು.
ಹ್ಮ್
ಅದು ಶುರುವಾಗೋದೇ ತಪಸ್ವಾಧ್ಯಾಯ ನಿರತಂ ಅಂತ ಶುರುವಾಗತ್ತೆ.
ಹಾಂ
ಈ ತಪಸ್ವಾಧ್ಯಾಯ ನಿರತನಾದಂತಹ ನಾರದ ಮಹರ್ಷಿಯನ್ನು ಮುನಿಪುಂಗವನಾದಂತಹ ವಾಲ್ಮೀಕಿ ಪ್ರಶ್ನೆ ಕೇಳ್ತಾನೆ.
ಹ್ಮ್
ಈ ನಾರದರು ಎಲ್ಲ ಕಡೆ ಸುತ್ತಾ ಇರ್ತಾರಲ್ಲ, ಕೋನ್ ವಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಷ್ಟ ವೀರ್ಯವಾನ್ ಅಂತ ಶುರು ಮಾಡ್ತಾನೆ.
ಹ್ಮ್ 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 ಹ್ಮ್
ಈ ನೀನೆಲ್ಲ ಕಡೆ ಓಡಾಡ್ತೀಯಲ್ಲ, ಈ ಕಾಲದಲ್ಲಿ ಅತ್ಯಂತ ಗುಣವಂತನು, ವೀರ್ಯವಂತನು, ಶಕ್ತಿವಂತನು, ವಿದ್ವಾನ್ ಆಗಿರೋನು, ಸಭ್ಯನು, ಸುಸಂಸ್ಕೃತನು, ಸುಂದರನು, ಬಲಶಾಲಿಯು, ಶೂರನು, ಧೀರನು, ನಿಪುಣನು, ಜನಪ್ರಿಯನು, ಉದಾರನು, ಗುಣಶಾಲಿಯು, ಬಲಶಾಲಿಯು, ಅಧಿಕಾರ ಸಂಪನ್ನನು ಎಲ್ಲ ಇರುವಂಥ ಕಂಪ್ಲೀಟ್ ಮ್ಯಾನ್ ಇದೆಯಲ್ಲ, ಅದು ಯಾವುದೋ ಸೂಟಿಂಗ್ ಹಾಕೊಂಡ್ಬಿಟ್ರೆ ಕಂಪ್ಲೀಟ್ ಮ್ಯಾನ್ ಅಂದ್ಕೊಳ್ತೀವಿ, ರಾಮನಲ್ಲಿ ಅದು ಕಾಣಿಸ್ತಿ.
ಹ್ಮ್ ಹ್ಮ್ <laughs>
ಇದಿಷ್ಟೂ ಗುಣ ಇರುವಂಥ ನಮ್ಮ ಕಾಲದ ಒಬ್ಬ ವ್ಯಕ್ತಿ ಇದ್ರೆ ಹೇಳು ಅಂತ ಹೇಳ್ತಾರೆ ವಾಲ್ಮೀಕಿ.
ಹ್ಮ್
ಬಹುಶಃ ಅವ್ರ ಮನಸ್ಸಲ್ಲಿ ಇದ್ದಿದ್ದು ರಾಮ, ಅವನಿಗಿಂತ ಇನ್ನು ಬೆಟರ್ ಇದ್ದಾರಾ ಅನ್ನೋ ಒಂದು ಕುತೂಹಲ ಬಹುಶಃ.
ಆಹಾ
ಆಗ ನಾರದರು ರಾಮನ ಹೆಸರನ್ನು ಹೇಳ್ಬಿಟ್ಟು ದಶರಥಾತ್ಮಜ ಅಂತ ರಾಮನ ಗುಣವರ್ಣನೆ ಬರುತ್ತೆ.
ಆಹಾ
ರಾಮಾಯಣ ಶುರು ಆಗೋದು ರಾಮನ ಗುಣವರ್ಣನೆಯಿಂದ. ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂದಷ್ಟು ಶ್ಲೋಕಗಳು ಎಷ್ಟು ಸೊಗಸಾಗಿ, ಒಂದೊಂದು ಶ್ಲೋಕದ ಅರ್ಥ ತೆಗೆದುಕೊಂಡ್ರೆ ನಾವು ಜೀವನದ ಒಂದೊಂದು ಸುಂದರ ಆಯಾಮ ಅದು.
ಓಕೆ ಓಕೆ. ಹ್ಮ್
ಇದ್ರೆ ಹೇಗಿರ್ಬೇಕಪ್ಪ, ಇದು ಆದರ್ಶ ಅಂತ.
ಹ್ಮ್
ಒಂದು ಸರಳ ಉದಾಹರಣೆ ಹೇಳ್ತೀನಿ. ಸ್ಮಿತ ಪೂರ್ವಾಭಿಭಾಷಿ ರಾಮ ಅಂತ.
ಹಾಂ
ಅಂದರೆ ಸ್ಮಿತ ಪೂರ್ವಾಭಿಭಾಷಿ, ನಕ್ಕು ಮೊದಲೇ ಮಾತಿಗೆ ಶುರು ಮಾಡುವವನು ಅಂತ. ಇದು ಎಷ್ಟು ದೊಡ್ಡ ಮೌಲ್ಯ ಅಂದರೆ, ಈಗ ನಮಗೆಲ್ಲ ಈಗೋ ಅಂತ, ಅಹಂ ಅಂತ, ಮಿಸ್ಟರ್ ಈಗೋ ಅಂತ ಒಬ್ರು ಕೂತಿರ್ತಾರೆ ಮನಸ್ಸಲ್ಲಿ ಅಲ್ವಾ, ಅನ್ನೋ ಅಂತ ಏನೋ ಬಿಗುಮಾನ.
ಆಹಾ ಹ್ಮ್ ಹ್ಮ್ ಹ್ಮ್
ಸೊ ನಾವು ಯಾರೋ ಎಲ್ಲೋ ಬೀದಿನಲ್ಲಿ ಹೋದ ಯಾರನ್ನೋ ನೋಡ್ತೀವಿ, ಯಾವುದೋ ಸಭೆಯಲ್ಲಿ ಯಾರೋ ನೋಡ್ತೀವಿ, ಏನೋ ನೋಡದೇ ಇರೋ ಹಾಗೆ ಏನೋ ಒಂಥರ ಬಿಗು ಇಟ್ಕೊಂಡಿರ್ತೀವಿ.
ಹ್ಮ್
ಆದರೆ ನಮಗಿಷ್ಟ ಅವ್ರು ಮಾತಾಡಿಸ್ಬೇಕು ಅಂತ, ಅವರೇ ನನ್ನ ನೋಡಲಿ ಅಂತ.
ಹಾಂ ಆಹಾ
ಬಹುಶಃ ಅವ್ರಿಗೂ ಹಾಗೆ ಅನ್ಸುತ್ತೇನೋ. ಕೊನೆಗೆ ಇಬ್ಬರು ಮಾತಾಡ್ಸೋದಿಲ್ಲ, ನೋಡಿದ್ರು ಎಷ್ಟು ಜಂಬ ಅವ್ರಿಗೆ ಅಂದ್ಕೊಳ್ತೀವಿ, ಅವರು ಹಾಗೆ ಅಂದ್ಕೊಳ್ತಾರೆ.
ಹೌದು
ಅಲ್ಲಿಗೊಂದು ಸ್ನೇಹ ದೂರ ಆಯಿತು.
ಹೌದು.
ರಾಮ ಹಾಗಲ್ಲ, ಸ್ಮಿತಪೂರ್ವಾಭಿಭಾಷಿ, ಸ್ಮಿತಪೂರ್ವ ಭಾಷಿ.
ಹ್ಮ್ ಹ್ಮ್ ಹ್ಮ್
ಹೀಗೆ ಅಂದರೆ ತಾನು ರಾಜಕುಮಾರ, ಯುವರಾಜ, ಮುಂದೆ ಚಕ್ರವರ್ತಿ ಆಗುವಂಥವನು, ಅವನು ಎಷ್ಟು ಜಂಬ ಪಡ್ಬೋದು. ಪ್ರೋಟೋಕಾಲ್ ಪ್ರಕಾರ ಮಹಾರಾಜನ ಹಾಗೆ ಅಂತಿರ್ಬೋದು ಅವನು ಅಲ್ವಾ, ತಪ್ಪೇನೂ ಇಲ್ಲ.
ಹೌದು.
ಅವನು ಎಷ್ಟು ಬಿಗುವಾಗಿದ್ದರೂ ಕೂಡ ಅದು ತಪ್ಪೇನೂ ಅಲ್ಲ ಅವನ ಲೆವೆಲ್ಗೆ ಅದು.
ಹ್ಮ್
ಆದರೂ ಕೂಡ ಅವನು ಸ್ಮಿತಪೂರ್ವಾಭಿಭಾಷಿ.
ಹ್ಮ್
ತಾನು ರಾಜಕುಮಾರನೇ ಆದರೂ ರಾಜನೇ ಆದರೂ ತಾನೇ ನಕ್ಕು ಮೊದಲಿಗೆ ಮಾತನ್ನು ಪ್ರಾರಂಭಿಸ್ತಾ ಇದ್ನಂತೆ.
ಹೌದು.
ಎಷ್ಟು ದೊಡ್ಡ ವ್ಯಾಲ್ಯೂ ಇದು.
ಸರಿ.
ರಾಜನೇ ಹಂಗಿದ್ದ ಅಂದಮೇಲೆ ನಾವು ಕಾಮನರ್ಸ್ ನಾವು ಹೆಂಗಿರಬೇಕು, ನಮಗೊಂದು ಆದರ್ಶ ಸಿಕ್ಕತ್ತೆ. ಇಂಥ ಎಷ್ಟೋ ಗುಣಗಳು. ಮತ್ತು ಒಳ್ಳೆ ತುಂಬಿದ ಮೈಕಟ್ಟು, ಈ ಮ್ಯಾಗಿ ನೂಡಲ್ಸ್ ತಿನ್ಕೊಂಡು MG ರೋಡಲ್ಲಿ ಹುಡುಗಿನ ಚುಡಾಯಿಸ್ಕೊಂಡು ಶಿಲ್ಲೆ ಹಾಕ್ಕೊಂಡು ಇಡೀ ದಿನ ಮಾಲಲ್ಲಿ ಏನೂ ಮಾಡದೆ ಅಪ್ಪನ ದುಡ್ಡನ್ನ ವೇಸ್ಟ್ ಮಾಡುವಂಥವ್ರಿಗೆ ಅಂಥ ಭುಜಬಲ ಬರೋದಿಲ್ಲ.
ಹ್ಮ್ ಹೌದು.
ಅವ್ರು ನೂಡಲ್ಸನ್ನೇ ಪಿಚ ಪಿಚ ಅಂತ ಹಾಕ್ತಾರೆ. ಟೈಮ್ ವೇಸ್ಟು, ಹಣ ವೇಸ್ಟು, ಜೀವನ ವೇಸ್ಟು.
ಹ್ಮ್
ಆದರೆ ರಾಮ ಹಂಗಿದ್ದ ಅಂತಂದರೆ ಅವನೆಷ್ಟು ಫಿಟ್ ಆಗಿದ್ದ, ಎಷ್ಟು ವ್ಯಾಯಾಮ ಮಾಡ್ತಾ ಇದ್ದ, ಅಶ್ವಾರೋಹಣದಲ್ಲಿ, ರಥಾರೋಹಣದಲ್ಲಿ, ಶಸ್ತ್ರಾಸ್ತ್ರಗಳಲ್ಲಿ, ಧನುರ್ವಿದ್ಯೆಯಲ್ಲಿ, ಬೇರೆ ಬೇರೆ ಶಾಸ್ತ್ರಗಳಲ್ಲಿ, ವೇದಾದಿಗಳಲ್ಲಿ, ಸಂಗೀತದಲ್ಲಿ ಎಲ್ಲದರಲ್ಲೂ ಮಾತಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದ. ಅತ್ಯಂತ ಅದ್ಭುತವಾಗಿ ಮಾತಾಡ್ತಾ ಇದ್ದ. ಪ್ರಿಯದರ್ಶನನಾಗಿದ್ದ. ಆ ಪ್ರಿಯದರ್ಶನತ್ವದ ಬಗ್ಗೆ ತುಳಸಿದಾಸರ ರಾಮಾಯಣದಲ್ಲಿ ಹೇಳ್ತಾರೆ. ಚಂದ್ರಕಾಂತಾನನಂ ರಾಮಂ ಅತೀವ ಪ್ರಿಯದರ್ಶನಂ ರೂಪೋದಾರ್ಯ ಗುಣೈಃ ಪುಂಸಾಂ ದೃಷ್ಟಿಚಿತ್ತಾಪಹಾರಿಣಂ, ಹಾಗೆ ರಾಮಂ ಅಂತ ಮುಂದುವರಿಯತ್ತೆ. ಅಂದರೆ ಅವನು ಯಾಕೆ ಪ್ರಿಯದರ್ಶನ, ಎಲ್ಲರಿಗೂ ಅವನು ನೋಡೋಕ್ಕೆ ಇಷ್ಟ ಅಂತಂದರೆ ರೂಪ ಒಂದೇ ಅಲ್ಲ, ಔದಾರ್ಯ ಗುಣ. ತುಂಬ ಚೆನ್ನಾಗಿದ್ರೆ ಮಾತ್ರ ಸಾಲದು, ನೋಡೋಕೆ ಚೆನ್ನಾಗಿದ್ದು ಒಂಥರ ಸಂಕುಚಿತವಾದ ಚೀಪ್ ಬುದ್ಧಿ ಇದ್ದರೆ ಮುಖ ಮಾತ್ರ ಚೆನ್ನಾಗಿದೆ, ಒಳಗಡೆ ಕೊಳ್ತಿದೆ ಅಂದ್ಕೊಳ್ತಾರೆ ಜನ. ಒಳ್ಳೆ ಗುಣಗಳು ಮಾತ್ರ ಇದ್ದು ನೋಡೋಕ್ಕಷ್ಟು ಸುಂದರವಿಲ್ಲದಿದ್ರೆ ಪದೇ ಪದೇ ತುಂಬ ನೋಡಬೇಕು ಇಂಟೆಂಟಾಗಿ ಅಂತ ಅನ್ಸೋದಿಲ್ಲ, ಅದು ಲೋಕ ಸಹಜವಾದಂತೆ. ಆದರೆ ಇವನು ನೋಡೋಕ್ಕೂ ಚೆನ್ನ, ಅದಕ್ಕೆ ತಕ್ಕಂಥ ಔದಾರ್ಯ ಗುಣವೂ ಇತ್ತು ಅಂತ, ನೋಡಿದ್ರೆ ನೋಡ್ತಾನೇ ಇರಬೇಕು ಅಂತ. ಈ ಥರದ ರಾಮನ ಗುಣಗಳನ್ನು ಅಲ್ಲಿ ವರ್ಣಿಸ್ತಾ ಹೋಗ್ತಾರೆ. ಆಮೇಲೆ ರಾಮನ ಕಥೆಯನ್ನು ಸಾರವತ್ತಾಗಿ ಹೇಳ್ತಾರೆ. ಆಮೇಲೆ ಇವ್ರಿಗೂ ಗೊತ್ತೇ ಇತ್ತಲ್ಲ ರಾಮನ ಸಮಕಾಲೀನರು. ಆಮೇಲೆ ಇವರು ಆಚಮನ ಮಾಡಿ ಬ್ರಹ್ಮನ ಧ್ಯಾನ ಮಾಡಿದಾಗ ಬ್ರಹ್ಮ ಬಂದು ಹೌದು ನೀನು ಬರಿ ಅಂತ ಹೇಳ್ತಾರೆ. ತತ್ಪೂರ್ವದಲ್ಲಿ ಆ ಕ್ರೌಂಚದ ಘಟನೆ ಆಯಿತು. ಇದರ ದೊಡ್ಡ ವಿವರಗಳು, ನಾನು ವಿವರಕ್ಕೆ ಹೋಗೋದಿಲ್ಲ, ಎಲ್ರಿಗೂ ಗೊತ್ತಿರುವಂಥದ್ದೇ ಅದು. ಹೀಗೆ ಶುರುವಾಗುವಂಥ ರಾಮಕಥೆ ಮೂಲದಲ್ಲಿ ಏನು ನಡೀತು, ಯಾವಾಗ ಏನು ನಡೀತು, ರಾಮನ ಜಾತಕದಿಂದ ಹಿಡಿದು ಅವನು ಯಾವತ್ತು ಹುಟ್ಟದ, ಎಲ್ಲಿ ಹುಟ್ಟದ, ಯಾವ ಮುಹೂರ್ತದಲ್ಲಿ ಹುಟ್ಟದ, ಅವನು ಹಾರಸ್ಕೋಪ್ ಜಾತಕದಿಂದ ಹಿಡಿದು ಎಲ್ಲವನ್ನು ಹೇಳಿದ್ದಾರೆ ಅವರು. ಸೊ ನಮಗೆ ಕ್ಲಿಯರಾಗಿ ರಾಮನ ವನವಾಸಕ್ಕೆ ಹೊರಟಾಗ ಅವನಿಗೆ ಎಷ್ಟಾಗಿತ್ತು ವಯಸ್ಸು, 27 ವರ್ಷ ಆಗಿತ್ತು ಅಂತ ಸ್ಪಷ್ಟವಾಗಿ ಅಲ್ಲಿ ಒಂದು ಕಡೆ ಹೇಳ್ತಾರೆ. ಆಮೇಲೆ ಮುಂದೆ ಎಷ್ಟು ವರ್ಷ ವನವಾಸದಲ್ಲಿದ್ದ, ವಾಪಸ್ ಬಂದಿದ್ದು ಯಾವಾಗ, ಒಂಥರ ಭಾಳ ಚೆನ್ನಾಗಿ. ಮತ್ತು ರಾಮ ಹೋಗಿ ಬಂದ ಮಾರ್ಗ ಇದೆಯಲ್ಲ, ಪ್ರತಿಯೊಂದು ನದಿ, ಬೆಟ್ಟ, ಊರು, ಗ್ರಾಮ, ಅಲ್ಲಿ ಯಾರ್ಯಾರಿದ್ದು, ಯಾವ್ಯಾವ ರಾಜ್ಯಗಳಿದ್ವು, ಯಾವ್ಯಾವ ಗ್ರಾಮಗಳಿದ್ವು, ಇವತ್ತು ನಿಮಗೆ ಸುಮಾರು ಅಂಥದ್ದು ಇವತ್ತಿಗೂ ಟ್ರೇಸ್ ಮಾಡಿ ಹೋದರೆ ಅದೇ ಕಥೆನ ಅಲ್ಲಲ್ಲಿ ಜನ ಹೇಳ್ತಾರೆ. ಅಂದರೆ ಅಷ್ಟು ಚೆನ್ನಾಗಿ ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ, ಎಲ್ಲ ದೃಷ್ಟಿಯಿಂದಲೂ ಈ ರಾಮಾಯಣ ಅನ್ನೋದು ಒಂದು ಇತಿಹಾಸ, ಇಲ್ಲಿ ಆಗಿದ್ದು ಹೀಗೆ ನಡೆಯಿತು ಅಂತ ಹೇಳುವಂಥ ಒಂದು ಇತಿಹಾಸ ಕಾವ್ಯವಾಗಿದೆ. ಇತಿಹಾಸವನ್ನು ಕಾವ್ಯಮಯವಾಗಿ ಅಂದರೆ ಪದ್ಯದಲ್ಲಿ ರಚಿಸಿ ಅದಕ್ಕೆ ಒಂದು ಛಂದೋಬದ್ಧವಾದ ರೀತಿಯಲ್ಲಿ ಮಾಡಿ ಒಂದೊಂದು ಚಾಪ್ಟರ್ ಅಧ್ಯಾಯ ಮುಗಿಯುವಾಗ ಛಂದಸ್ ಬದಲಾಗುತ್ತೆ. ಮೂಲದಲ್ಲಿ ಅನುಷ್ಠುಪ್ ಛಂದಸ್ಸಿರುತ್ತೆ. ತಪಸ್ವಾಧ್ಯಾಯ ನೃತಂ ಅಂತ ಬರುತ್ತಲ್ಲ, ಎಂಟೆಂಟು ಅಕ್ಷರದ್ದು 4 ಪಾದಗಳು, ಹಾಗೆ ಅನುಷ್ಠುಪ್ ಛಂದಸ್ಸು ಅದನ್ನೇ ಹೆಚ್ಚಾಗಿ ಬಳಸ್ತಾರೆ. ಮಧ್ಯೆ ಮಧ್ಯೆ ಛಂದಸ್ಸು ಕೊನೆ ಕೊನೆಯಲ್ಲಿ ಬದಲಾಗ್ತಾ ಹೋಗುತ್ತೆ. ಇದೊಂದು ವ್ಯವಸ್ಥೆ, ಒಂದು ರೀತಿಯಲ್ಲಿ ಅದನ್ನು ಬರ್ಕೊಂಡು ಅಚ್ಚುಕಟ್ಟಾಗಿ ಅದನ್ನು ಮಂಡಿಸ್ತಾರೆ. ಅದನ್ನು ಲವಕುಶರಿಗೆ ಹೇಳ್ಕೊಡ್ತಾರೆ. ಲವಕುಶರು ಮುನಿಗಳ ಒಂದು ಸಮಾವೇಶದಲ್ಲಿ ಹೇಳುವಾಗ ಆನಂದ ಆಗ್ಬಿಡುತ್ತೆ, ಆ ಇಂಥದ್ದು ಉಂಟಾ ಅಂತ. ನಮ್ಮ ಕಾಂತಾರ ಒಂದು ದೊಡ್ಡ ಜಗತ್ತಲ್ಲಿ ವೇವ್ ಮಾಡ್ತಲ್ಲ, ಆ ರೀತಿ ಆ ಕಾಲದಲ್ಲಿ ಈ ರಾಮಾಯಣ ಕಾವ್ಯ, ಇದಕ್ಕಿಂತ ಪೂರ್ವದಲ್ಲಿ ಇಂಥ ಒಂದು ಕಾವ್ಯ ರಚನೆ ಆಗಿರಲಿಲ್ಲ.
ಆಗಿರಲಿಲ್ಲ.
ಏನು ಫೇಮಸ್ ಆಗುತ್ತೆ ಅಂದರೆ ಆ ವಿಷಯ ಅಯೋಧ್ಯೆಗೆ ಹೋಗಿ ಪುರಜನರೆಲ್ಲ ಕರೆದು ಬೀದಿ ಬೀದಿಯಲ್ಲಿ ಮಕ್ಕಳಿಗೆ ಅಲ್ಲಿ ಪರ್ಫಾರ್ಮ್ ಮಾಡಿಸ್ತಾರೆ. ಕೊನೆಗೆ ರಾಮನ ಮುಂದೆ ಹೋಗಿ ಮಕ್ಕಳು ಪರ್ಫಾರ್ಮ್ ಮಾಡುತ್ತವೆ. ಆಗ ರಾಮನ ಸಾದೃಶ್ಯ ನೋಡಿ ಎಲ್ಲ ನೋಡಿ ತನ್ನ ಮಕ್ಕಳು ಗೊತ್ತಾಗುತ್ತೆ, ಪ್ರಜಾಜನರು ಅಯ್ಯೋ ನಾವು ಎಷ್ಟು ತಪ್ಪು ಮಾಡಿದ್ವಿ ಈ ಸೀತೆ ವಿಷಯದಲ್ಲಿ ಒಂದು ಅನುಕಂಪೆ ಶುರು ಆಗುತ್ತೆ.
ಗೊತ್ತ. ಹ್ಮ್ ಹ್ಮ್
ಆಮೇಲೆ ಸೀತಾರಾಮರ ಮಿಲನದ ಸಂದರ್ಭ ಬರುತ್ತೆ. ಬಟ್ ಸೀತೆ ನಾವಾಗಲೇ ನೋಡಿದಾಗೆ ಅವಳು
ಹೌದು
ಬೇಡ ಸಾಕು ಅಂಥೇಳಿ, ಈ ಲೋಕಕ್ಕೆ ನಾನು ಸಂದಿದ್ದು ಸಾಕು ಅಂತ, she was too high, too sophisticated ಈ ಜಗತ್ತಿಗೆ.
ಹೌದು. ಹ್ಮ್
ಹೀಗೆಲ್ಲ ಇದನ್ನೆಲ್ಲ ನೋಡಿದಾಗ ಇದು ಪಕ್ಕಾ ರಾಮಾಯಣದ ಮೂಲಕಥೆ. ಅಲ್ಲಿ ಸುಖ ದುಃಖಗಳಾಗಲಿ, ರಾಮನ ಕಠಿಣತಮವಾದ ನಿರ್ಣಯಗಳಾಗಲಿ ಯಾವುದನ್ನು ವೈಟ್ ವಾಶ್ ಮಾಡಿಲ್ಲ.
ಹ್ಮ್ ಹ್ಮ್
ರಾಮನ ಹಾಗೆ ಕಠಿಣ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಒಬ್ಬ ಮಹಾವಿರಕ್ತನಿಗೆ ಮಾತ್ರ ಸಾಧ್ಯ. ಅನುರಕ್ತಿ, ಆಸೆ, ಇಮೇಜ್ ಏನಾಗ್ಬಿಡುತ್ತೋ ಇಂಥ ಒಂದು ಪ್ರಾಬ್ಲಮ್ ಇರೋರಿಗೆ ಕಠಿಣ ನಿರ್ಣಯ ತೆಗೆದುಕೊಳ್ಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಜನರನ್ನೆಲ್ಲ ಮೆಚ್ಚಿಸಿ ಎಲ್ಲರೂ ನಗಿಸ್ಬಿಟ್ಟು ಸುಳ್ಳು ಹೇಳಿಬಿಟ್ಟು ನೈಸ್ ಸ್ವೀಟ್ ಲೈಸ್ ಹೇಳಿಬಿಟ್ಟು ಮರಳು ಮಾಡಿ ಎಲ್ಲ ಬಿಟ್ಟು ಕೊಡ್ತೀವಿ ಅಂತ ಹೇಳಿ ಆಮೇಲೆ ಟೋಪಿ ಹಾಕೋದು, ಇದೆಲ್ಲ ಅಧಿಕಾರ ದಾಹದವ್ರು ಮಾಡುವಂಥದ್ದು.
ಹ್ಮ್ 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 ಹ್ಮ್. ಕರೆಕ್ಟ್.
ರಾಮ ಯಾವುದನ್ನು ಅಧಿಕಾರ ದಾಹಕ್ಕಾಗಿ ಮಾಡಲಿಲ್ಲ. ತುಂಬ ಕಠಿಣ ನಿರ್ಣಯಗಳನ್ನು ತೆಗೆದುಕೊಂಡ ಜೀವನದಲ್ಲಿ ಅವನು. ಅದರಲ್ಲಿ ಅವನು ತುಂಬ ಸಫರ್ ಮಾಡ್ದ. ಸೀತಾರಾಮರು ಮಾಡಿದ ತ್ಯಾಗದಲ್ಲಿ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅವರಿಬ್ಬರು ಅಂತಂದರೆ ಆ ಆದರ್ಶ ರಾಮರಾಜ್ಯ ಮಾಡೋಕ್ಕೆ.
ಹ್ಮ್
ಇದೆಲ್ಲ ನಮಗೆ ವಾಲ್ಮೀಕಿ ರಾಮಾಯಣದಲ್ಲಿ ತುಂಬ ವಿವರವಾಗಿ, ತುಂಬ ಚೆನ್ನಾಗಿ ಹಲವಾರು ಶಾಸ್ತ್ರಾಂಶಗಳು, ಹಲವಾರು ಸಂಭಾಷಣೆಗಳು, ಹಲವಾರು ಧರ್ಮಾರ್ಥ ಕಾಮ ಮೋಕ್ಷಗಳ ಸ್ಪಷ್ಟನೆ, ರಾಮನ ಮಾತುಗಳಲ್ಲೇ ರಾಮನ ಕೃತಿಯ ಸ್ಪಷ್ಟನೆ ಸಿಕ್ಕತ್ತೆ.
ಹ್ಮ್
ರಾಮನ ಮಾತಲ್ಲೇ ನಮಗೆ ಆನ್ಸರ್ ಸಿಕ್ಕತ್ತೆ.
ಹ್ಮ್.
ಇವ್ರು ಯಾರೋ ಲೆಫ್ಟಿಸ್ಟ್ಗಳು ಕಿತ್ತೋದವ್ರು ಬಾಯಿಗೆ ಬಂದಂಗೆ ಹೇಳೋದೆಲ್ಲ ಬೇಕಿಲ್ಲ ನಮಗೆ.
ಕರೆಕ್ಟ್.
ರಾಮನೇ ಹೇಳ್ತಾನೆ ಈ ನಿರ್ಣಯ ಯಾಕೆ ಯಾಕೆ ಹೀಗೆ ಅಂತ.
ಹ್ಮ್ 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 ಹ್ಮ್
ತನ್ನ ಪ್ರತಿಯೊಂದು ನಡೆನುಡಿಗೆ ರಾಮನೇ ಸ್ವತಃ ಮಾತನಾಡುವಂಥ ಮಾತುಗಳು.
ಹ್ಮ್.
ಸೀತೆಯೇ ಸ್ವತಃ ಹೇಳ್ತಾರೆ. ಇವ್ರು ಯಾರು ಸೀತೆ ಪರವಹಿಸ್ಕೊಂಬರಕ್ಕೆ? ಸೀತೆ she knows, ಅವಳೇನು ಶೋಷಿತೆ ಅಲ್ಲ, ಅವಳು ರಾಣಿ, ಅವಳು ಜನಕ ಮಹಾರಾಜನ ಕುವರಿ, ಅವಳು ತುಂಬ ವಿದುಷಿ, ಅವಳು ಆಕೆಗೆ ಎಲ್ಲ ಗೊತ್ತಿತ್ತು, ರಾಜಧರ್ಮ ಗೊತ್ತಿತ್ತು, ಧರ್ಮ ಸೂಕ್ಷ್ಮಗಳು ಗೊತ್ತಿತ್ತು.
ಹಾಂ. ಹ್ಮ್ ಹ್ಮ್
ರಾಮನಷ್ಟೇ ಜವಾಬ್ದಾರಿ ಅವಳ ಕೈಲಿತ್ತು. ಅವಳು ಪಟ್ಟಾಭಿಷಿಕ್ತಳೆ ಅಲ್ವಾ, ರಾಮನ ಪಕ್ಕ ತಾನೂ ಪಟ್ಟಾಭಿಷಿಕ್ತ, ಪಟ್ಟ ಮಹಿಷಿ ಅವಳು.
ಹ್ಮ್
ಹಾಗಾಗಿ ಅವರ ಮಾತಲ್ಲಿ ಕೇಳಬೇಕು ನಾವು. ಇದೆಲ್ಲ ನಮಗೆ ಸಿಕ್ಕೋದು ವಾಲ್ಮೀಕಿ ರಾಮಾಯಣದಲ್ಲಿ.
ಹ್ಮ್
ಇಂಥ ವಾಲ್ಮೀಕಿ ರಾಮಾಯಣ ಎಂಥ ಅಲೆ ಎಬ್ಬಿಸ್ತು ಅಂತಂದರೆ, ಮುಂದೆ ಆ ನಂತರ ಬಂದಂಥ ಮಹಾಭಾರತದಲ್ಲೂ ರಾಮಾಖ್ಯಾನ ಬರುತ್ತೆ.
ಹ್ಮ್ ಹ್ಮ್
ವ್ಯಾಸರು ಕೂಡ ರಾಮನ ಕಥೆಯನ್ನು ತೆಗೆದುಕೊಂಡು ತುಂಬ ಚೆನ್ನಾಗಿ ಅಲ್ಲಿ ವಿವರಿಸ್ಕೊಂಡು ಹೋಗ್ತಾರೆ. ಇಷ್ಟು ವಿವರ ಅಲ್ಲದೆ ಹೋದರು ಅದು ತುಂಬ ದೊಡ್ಡ ಕಾವ್ಯ.
ಹ್ಮ್.
ಇದು 24,000 ಶ್ಲೋಕಗಳ ಕಾವ್ಯ ಆದರೆ ವಾಲ್ಮೀಕಿ ರಾಮಾಯಣ ಅದು 1 ಲಕ್ಷ ಶ್ಲೋಕಗಳ ಕಾವ್ಯ.
ಹಾಂ ಹಾಂ ಹಾಂ. ಓ, ಓಕೆ.
ಬಿಗ್ಗೆಸ್ಟ್ ಎವರ್ ಅದು ಪ್ರಪಂಚದಲ್ಲಿ. ಅದಾದಮೇಲೆ ಬಹುಶಃ ಅಂಥದ್ದು ಬಂದೇ ಇಲ್ಲ ಅನಿಸುತ್ತೆ.
ಹಾಂ.
ಸೊ ಅಲ್ಲಿ ಕೂಡ ರಾಮಾಖ್ಯಾನ ಬರುತ್ತೆ.
ಹ್ಮ್
ಇನ್ನು ಪುರಾಣಗಳಲ್ಲಿ, ಭಾಗವತಾದಿ ಪುರಾಣಗಳಲ್ಲೂ ಕೂಡ ರಾಮನ ಕಥೆ ಬಂದು ಹೋಗುತ್ತೆ.
ಹ್ಮ್.
ಅಲ್ಲಿ ಇನ್ನೊಂದಷ್ಟು ಅಂಶಗಳು ಸೇರ್ತಾ ಹೋಗುತ್ತವೆ. ಅಂದರೆ ಇವಾಗ ಒಂದೇ ಕಥೆಯಲ್ಲಿ ಎಲ್ಲ ತೋರ್ಸೋಕ್ಕಾಗಲ್ಲ. ಈಗ ನೀವು ರಿಷಬ್ ಶೆಟ್ಟಿ ಅವ್ರದ್ದು ಯಾವ್ದಾದ್ರು ಒಂದು ಇಂಟರ್ವ್ಯೂ ನೋಡಿದ್ರೆ ಅವ್ರು ಹೇಳ್ತಾರೆ, ಇಷ್ಟು ಸೀನ್ ಮಾಡಿದ್ವಿ, ಅದನ್ನೆಲ್ಲ ಕಟ್ ಮಾಡಿ ಮಾಡಿ ಕೊನೆಗೆ ಇಷ್ಟು ಕಿಳಿಸಿದ್ವಿ ಅಂತ.
ಇಷ್ಟ.
ನಾನೊಬ್ಬರು ತುಂಬ ದೊಡ್ಡ ಡೈರೆಕ್ಟರ್ ರಾಜೇಂದ್ರ ಬಾಬು ಅವ್ರ ಜೊತೆ ಮಾತಾಡ್ತಿದ್ದೆ. ಅವ್ರು ಹೇಳ್ತಾಯಿದ್ರು, 20 ಗಂಟೆ, 30 ಗಂಟೆ, 40 ಗಂಟೆ ಶೂಟಿಂಗ್ ಮಾಡಿರ್ತೀವಿ, ಅದನ್ನು 2 ಗಂಟೆಗೆ ಇಳಿಸೋದು ದೊಡ್ಡ ಹರಸಾಹಸ ಅಂತ.
ಹಾಂ ಹಾಂ ಹಾಂ
ಸೊ ಇವತ್ತಿಗೂ ಅದು ಸತ್ಯವೇ. ಆವತ್ತವರು ರಾಮನ ಜೀವನದ ಅದು ಎಷ್ಟು ವಿವರಗಳಿದ್ದಿರ್ಬೋದು, ಎಷ್ಟು ಘಟನೆಗಳಿದ್ದಿರ್ಬೋದು, ಎಲ್ಲನೂ ಹಾಕ್ತಾ ಹೋದರೆ ಅದು ಮುಗಿಯದ ಕಾವ್ಯ ಆಗ್ಬಿಡುತ್ತೆ.
ಹ್ಮ್ ಕರೆಕ್ಟ್.
ಎಲ್ಲೋ ಒಂದು ಕಡೆ ಒಂದು ಕಾಮ ಫುಲ್ ಸ್ಟಾಪ್ ಹಾಕಿ ಒಂದು ಫ್ರೇಮ್ ಹಾಕಬೇಕಲ್ವ.
ಹೌದು.
ಜನರ ಗ್ರಾಹ್ಯ ತುಂಬ ದೊಡ್ಡದಾದರೂ ಇಡೀ ಲೈಬ್ರರಿ ಓದೋಕ್ಕಾಗತ್ತಾ ಜನರಿಗೆ? ಒಂದು ಪುಸ್ತಕ ಕೊಟ್ಟರೆ ಓದ್ತಾರೆ.
ಹೌದು.
ಸೊ ಹಾಗೆ ರಾಮನ ಜೀವನವನ್ನು ಒಂದು ಕಿಟಕಿಯಲ್ಲಿ ತೋರಿಸುವ ಪ್ರಯತ್ನದಲ್ಲಿ ಒಂದು ಗ್ರಂಥ ಮಾಡಬೇಕಾಗಿತ್ತು. ಹಾಗಾಗಿ ಎಷ್ಟೋ ಘಟನೆಗಳು ಬಿಟ್ಟು ಹೋಗಿರ್ಬೋದು, ಎಷ್ಟೋ ಸಂಭಾಷಣೆಗಳು ಬಿಟ್ಟು ಹೋಗಿರ್ಬೋದು, ಚಿಕ್ಕ ಚಿಕ್ಕ ಪಾತ್ರಗಳು ಬಿಟ್ಟು ಹೋಗಿರ್ಬೋದು.
ಹ್ಮ್ ಹ್ಮ್
ಈಗ ಲಕ್ಷ್ಮಣನ ಹೆಂಡತಿ ಊರ್ಮಿಳೆ, ಅವಳ ಬಗ್ಗೆ ಜಾಸ್ತಿ ಗೊತ್ತೇ ಇಲ್ಲ. ಅದಕ್ಕೆ ಜನ ಅವರೇ ಊಹಿಸ್ಕೊಂಡು ಊರ್ಮಿಳೆ ಹಿಂಗಿದ್ಲು ಹಂಗಿದ್ಲು ಒಂದಿಷ್ಟು ಕಟ್ಟು ಕಥೆಗಳು ಬಂದವು.
ಹ್ಮ್ ಹಾಂ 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 ಕರೆಕ್ಟ್.
ಜನರು ಕುತೂಹಲ, ಸೊ ರೋಚಕತೆ ಇರುತ್ತೆ ಅಂತ ಕವಿಗಳು ಏನೋ ಕಲ್ಪಿಸ್ಕೊಂಡು ಬರೀತಾರೆ.
ಬರೀತಾರೆ.
ಮಾಂಡವಿದೇನಾಯಿತು, ಭರತನ ಹೆಂಡ್ತಿದು, ಅದ್ರ ಬಗ್ಗೆ ಏನೋ ಒಂದು ಸ್ವಲ್ಪ, ಸೀತೆಯ ತಾಯಿ ಯಾರು, ಅವಳು ಹೆಂಗೆ ಸ್ಪಂದಿಸಿರ್ಬೋದು, ಅದು ಊಹಿಸ್ಕೊಂಡು ಒಂದು ಸ್ವಲ್ಪ.
ಹ್ಮ್ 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 ಕರೆಕ್ಟ್.
ಹಾಗೆ ಈಗ ಗುಹ, ರಾಮನ ಜೀವನದಲ್ಲಿ ಬಂದ ಗುಹದ ಬೇರೆ ಪ್ರಸಂಗಗಳೇನು, ಅದ್ರ ಬಗ್ಗೆ ಏನೋ ಒಂದು ಸ್ವಲ್ಪ.
ಓಕೆ. ಹ್ಮ್ ಹಾಂ ಹಾಂ ಹಾಂ
ಹೀಗೆ ಜನರೇ ಅಲ್ಲಿ ಚಿಕ್ಕ ಕ್ಯಾರೆಕ್ಟರ್ಸ್ ಯಾರಿರ್ತಾರೆ ಅವ್ರನ್ನ ಪಿಕಪ್ ಮಾಡಿ ಇವರೇ ಊಹಿಸ್ಕೊಂಡು ನಾಲ್ಕಾರು ಪುರಾಣಗಳಿಂದ ಅಲ್ಲಿಂದ ತಗೊಂಡು ಇವರೇ ಒಂದು ಸ್ವಲ್ಪ ಸೇರಿಸ್ಕೊಂಡು ಯಕ್ಷಗಾನ ಪ್ರಸಂಗಗಳನ್ನು, ನಾಟಕಗಳನ್ನು, ಕಾವ್ಯಗಳನ್ನು, ಕಾದಂಬರಿಗಳನ್ನು ಬರ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಇದು ತಪ್ಪಲ್ಲ, ಇದು it's called poetic licence ಅಂತ.
ಓಕೆ. ಹಾಂ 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 ಹ್ಮ್
ನಮ್ಮಲ್ಲಿ ಕಾವ್ಯ ಪರಂಪರೆ ಅಂತ ಇದೆ. ಈ ಕಾವ್ಯ ವಸ್ತು ಅಂತ, ಕಾವ್ಯಕ್ಕೆ ವಸ್ತು ಒಂದು ಥೀಮನ್ನು ಸೆಲೆಕ್ಟ್ ಮಾಡುವಾಗ ನಾವು ಸಾಮಾನ್ಯವಾಗಿ ಮಹಾಕಾವ್ಯಗಳಿದೆ, ರಾಮಾಯಣ ಮಹಾಭಾರತಗಳ ಎಷ್ಟೋ ಎಪಿಸೋಡ್ಸ್ ಇದೆ, ಅದರಲ್ಲಿ ಒಂದು ತೆಗೆದುಕೊಂಡು ಅದಕ್ಕೆ ನಾನು ಒಂದು ಸ್ವಲ್ಪ ಸೇರಿಸ್ಕೊಂಡು ಭಾಳ ಚೆನ್ನಾಗಿ ಸುಂದರವಾಗಿ ಅದನ್ನು ನಾಟಕವಾಗಿ ಅಥವಾ ಒಂದು ಶ್ರಾವ್ಯ ಕಾವ್ಯವಾಗಿ, ಮಹಾಕಾವ್ಯವಾಗಿ, ಅಥವಾ ಒಂದು ನೃತ್ಯದ ಒಂದು ಹಾಡಾಗಿ, ಅಥವಾ ಒಂದು ಯಕ್ಷಗಾನ ಪ್ರಸಂಗವಾಗಿ, ಅಥವಾ ಯಾವುದೋ ಒಂದು ಬೊಂಬೆ ಆಟವಾಗಿ ಏನು ಬೇಕಾದ್ರೂ ಮಾಡ್ಬೋದು.
ಹ್ಮ್ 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 ಹ್ಮ್
ಹಾಗೆ ಮಾಡುವಾಗ ವ್ಯಾಸರು ವಾಲ್ಮೀಕಿಗೆ ಹೇಳಿದ ಅಷ್ಟನ್ನೇ ತೆಗೆದುಕೊಂಡು ಹಾಗೆ ಡಿಟೋ ಡಿಟೋ ಮಾಡಿದ್ರೆ ಬೋರ್ ಹೊಡೆಯುತ್ತೆ, ಅಯ್ಯ ನಾವು ಓದಿದ್ವಿ ಬಿಡಯ್ಯ ಅಂತಾರೆ ಜನ.
ಹ್ಮ್
ನಿಂದೇನದ್ರಲ್ಲಿ ಕಾಂಟ್ರಿಬ್ಯೂಷನು ಅಲ್ವಾ?
ಹ್ಮ್ ಕರೆಕ್ಟ್.
ಈಗ ಈ ಪಂಜುರ್ಲಿ ದೈವ, ಆ ಭೂತದ ಇದು ಎಲ್ಲ ನಡೀತಾನೇ ಇತ್ತು ವರ್ಷಾನುಗಟ್ಲೆ.
ಹಾಂ ಹೌದು.
ಆದರೂ ಯಾಕೆ ಜನ ಹಂಗೆ ನೋಡಿದ್ರು ಕಾಂತಾರನ?
ಹ್ಮ್
ಅದಕ್ಕೇನೋ ಹೊಸ ಒಂದು ಕಥೆಯನ್ನು ಸೇರಿಸಿ ಆ ಮೂಲ ಅದೇ, ಕೋರದೆ, ಆ ದೈವದ ಮಹಾತ್ಮ್ಯ, ಆ ದೈವದ ಸುತ್ತು ಬೆಳೆದಿರೋ ಸಂಸ್ಕೃತಿ, ಆ ವನ ಜನರ ಒಂದು ಭಕ್ತಿ ಭಾವ, ಇದನ್ನು ಹೇಳೋದೇ ಮುಖ್ಯ ಉದ್ದೇಶ.
ಹೌದು. ಹೌದು.
ಆದರೆ ಅದಕ್ಕೊಂದು ಪ್ರಸಂಗ, ಒಬ್ಬ ಪೊಲೀಸ್ ಆಫೀಸರ್ ಇವತ್ತಿನವನು ಅರ್ಥ ಮಾಡ್ಕೊಳ್ದಿರುವ ಇನ್ಸೆನ್ಸಿಟಿವ್ ಪರ್ಸನ್ ಹೆಂಗೆ ವರ್ತಿಸ್ಬೋದು, ಆ ಮುಗ್ಧ ಜನರು ಹೆಂಗೆ ಪ್ರತಿಸ್ಪಂದಿಸ್ಬೋದು, ಈ ಕಥೆಯನ್ನು ಕಟ್ಟಿದಾಗ ಅದು ಇನ್ನಷ್ಟು ನಮಗೆ ವೇದ್ಯವಾಗತ್ತೆ.
ಹ್ಮ್ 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 ಎಕ್ಸಾಕ್ಟ್ಲಿ.
ಹೀಗೆ ಇವರೇನು ಮಾಡಿದ್ರು, ಆ ರಾಮಾಯಣದ ಪ್ರಸಂಗ ತೆಗೆದುಕೊಂಡು ಉತ್ತರ ರಾಮಚರಿತೆ ಅಂತ ಇದೆ, ಅದು ಆಮೇಲೆ ಏನಾಯಿತು ಸೀತಾ ಪರಿತ್ಯಾಗ, ಅದನ್ನಷ್ಟೇ ಫೋಕಸ್ ಮಾಡ್ಕೊಂಡು ಅಲ್ಲಿ ನಾವು ಅಳ್ತೀವಿ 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 ಅಳ್ತೀವಿ, ಸೀತೆ ಹಿಂಗಾಯಿತು, ರಾಮ ಹಿಂಗಾಯಿತು, ಸೀತೆ ಹಿಂಗಾಯ್ತು, ನಮ್ಮನ್ನು ಅಳಿಸೋದೇ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಅದು ಕರುಣರಸ ಪ್ರಧಾನವಾದ ಕಾವ್ಯ.
ಹಾಂ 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 ಹಾಂ
ಇನ್ಯಾರೋ ಒಬ್ರು ತೆಗೆದುಕೊಂಡು ನಮ್ಮ ಡಾನ್ಸರ್ ಡಾಕ್ಟರ್ ಶ್ರೀಧರ್ ಇದ್ದಾರಲ್ಲ, ಅವರು ತುಂಬ ಚೆನ್ನಾಗಿ ಕೇವಲ ಹಾಸ್ಯರಸಕ್ಕೆ ಕುಂಭಕರ್ಣಂದು ಹೇಳಿ ತೋರಿಸ್ತಾರೆ.
ಹಾಂ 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 ಓಕೆ.
ಮಾತಿಲ್ಲ ಏನಿಲ್ಲ, ಬರೀ ಅಭಿನಯದಲ್ಲಿ.
ಅಂದರೆ ಕುಂಭಕರ್ಣನ ಎಬ್ಸೋದು.
ಓಹೋ ಹೋ ಹೋ.
ನಾವು ಕೂಡ ನಮ್ಮ ಅಕಾಡೆಮಿ ಮೂಲಕ ಮಕ್ಕಳಿಗೆಲ್ಲ ಇದು ಕಾರ್ಯಕ್ರಮಗಳು ಮಾಡುವಾಗ ಒಬ್ಬನ ಕುಂಭಕರ್ಣನಾಗಿ ಮಲಗಿಸ್ಬಿಡ್ತೀವಿ.
ಹಾಂ
ಮಕ್ಕಳಿಗೆಲ್ಲ ಗಲಾಟೆ ಮಾಡ್ರಪ್ಪ ಅಂತ, ಅವ್ನು ಕಿವಿಗೆ ಇದು ಮಾಡಬೇಡಿ, ಅದೇ ಗಲಾಟೆ ಮಾಡಿ ಅಂತ ಅವ್ನು ಎಬ್ಸೋದು. ಏನು ಮಜಾ ಮಾಡ್ತಾರೆ ಮಕ್ಕಳು. ಅದೊಂದು ಪ್ರಸಂಗ ಅಷ್ಟೆ, ಹಾಸ್ಯರಸದ ಪ್ರಸಂಗ.
ಹಾಂ. ಹ್ಮ್ ಹ್ಮ್ ಹ್ಮ್.
ಅಥವಾ ಸೀತಾ ಸ್ವಯಂವರ, ಬರೀ ರಾಮ ಬರೋದು, ಬಿಲ್ಲೆತ್ತೋದು, ಅದು ಮುರಿದೋಗೋದು, ಆ ಒಂದು ವಿವಾಹದ ಅದ್ಭುತ ರಸ, ಶೃಂಗಾರ ರಸಗಳ ಒಂದು ಪ್ರಸಂಗ.
ಹಾಂ. ಹ್ಮ್.
ಅಥವಾ ಸೀತಾಪಹರಣದ ಪ್ರಸಂಗ, ಬರೀ ಅಲ್ಲಿ ಆ ಭಯಾನಕ ರಸ, ಅದ್ಭುತ ಅಂದರೆ ಅವಳು ಆತಂಕ, ಭಯ ಇತ್ಯಾದಿ, ಇವನ ರೌದ್ರ ರಸ, ರಾವಣದ ಅದದ್ದೇ ಒಂದು ಪ್ರಸಂಗ.
ಹಾಂ. ಹ್ಮ್
ಸೀತೆನ ಹುಡ್ಕೊಂಬಂದ್ಮೇಲೆ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ ಕಪಿಗಳು. ಮಧುವನಕ್ಕೆ ನುಗ್ಗಿಬಿಟ್ಟು ಸುಗ್ರೀ ಒಂದು ಪ್ರೈವೇಟ್ ಗಾರ್ಡನ್, ಅದು ಖಾಸಗಿ ಉಪವನ, ಎಲ್ಲ ಹಾಳು ಮಾಡಿಬಿಟ್ಟು ಕುಡಿದು ಕುಪ್ಪಳಿಸಿ ಹೆಂಗೆಂಗೋ ಮಜಾ ಮಾಡ್ತಿರ್ತಾರೆ.
ಹ್ಮ್.
ಅದು ಮತ್ತೆ ಹಾಸ್ಯ ರಸಕ್ಕೆ. ಆ ಕಪಿಗಳು ಹೆಂಗೆಲ್ಲ ಆಡಿದ್ವು.
ಹಾಂ.
ಮೊದಲೇ ಕಪಿ ಮರ್ಕಟಸ್ಯ ಸುರಾಪಾನಂ ಮಧ್ಯೆ ವೃಶ್ಚಿಕದಂಶ, ನಮ್ಮ ಚೇಳು ಬೇರೆ ಕುಟುಕ್ಬಿಟ್ಟಿದೆ, ತನ್ಮಧ್ಯೆ ಭೂತ ಸಂಚಾರ, ದೆವ್ವ ಬೇರೆ ಹಿಡಿದ್ಬಿಟ್ಟಿದೆ, ಯದ್ವಾ ತದ್ವಾ ಭವಿಷ್ಯತಿ ಅಂತ ಒಂದು ಸುಭಾಷಿತ ಇದೆ.
ಕವಿ ಕರೆಕ್ಟ್. ಓ.
ಹಾಗೆ ಇವರು ಮೊದಲೇ ಕಪಿಗಳು ಚೇಷ್ಟೆ, ಈ ಅಲ್ಲೆಲ್ಲೋ ಇರುವಂಥ ಮಧುವಿನ ಹಣ್ಣುಗಳನ್ನೆಲ್ಲ ಅದೆಲ್ಲ ಮಾದಕವಾದದ್ದು ತಿಂದುಬಿಟ್ಟು ಹೇಗೆಗೋ ಆಡ್ತಾ ಇರುತ್ತೆ.
ಹಾಂ ಹಾಂ
ತುಂಬ ಚೆನ್ನಾಗಿದೆ ಆ ಪ್ರಸಂಗ, ಹಾಸ್ಯರಸ ಭರಿತವಾಗಿದೆ. ವಾಲ್ಮೀಕಿ ಮುನಿಗಳು ಎಷ್ಟು ಜೀವನ್ಮುಖಿಯಾಗಿದ್ರು ಅಂತ ಗೊತ್ತಾಗತ್ತೆ.
ಹಾಂ.
ಅವ್ರು ಋಷಿ ಅಂತ ಹೇಳಿ ಸಾಮಾನ್ಯ ಜನರ ಜೀವನದಿಂದ ವಿಮುಖವಾಗಿರಲಿಲ್ಲ.
ಹ್ಮ್
ಏನೋ ಇದೆಲ್ಲ ಕೀಳು, ನಾನು ಮೇಲು, ಇದೆಲ್ಲ ಬರೋದು ಅಹಂಕಾರದಿಂದಾಗಿ. ಅವ್ರಿಗೆ ಅಹಂಕಾರ ಇರಲಿಲ್ಲ.
ಹ್ಮ್ ಹ್ಮ್
ಜನ ಜೀವನವನ್ನು ತುಂಬ ಪ್ರೀತಿಯಿಂದ, ತುಂಬ ಕರುಣೆಯಿಂದ ನೋಡಿದವರು.
ಹ್ಮ್
ಹಾಗಾಗಿ ಚಿಕ್ಕ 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 ವರ್ಣನೆಗಳನ್ನೆಲ್ಲ ಮಾಡ್ತಾರೆ.
ಹ್ಮ್.
ಅದಕ್ಕೆ ರಾಮಸ್ಯ ಅಯನಂ ಅಂತ ಕರೆದ್ರು.
ಹಾಂ ಹಾಂ.
ಅಂದರೆ ರಾಮನ ನಡೆದ ದಾರಿ ಅಂತ, ರಾಮನ ಪ್ರಯಾಣ, ಅದರಲ್ಲಿ ಎಲ್ಲರೂ ಬರ್ತಾರೆ.
ಓಹೋ. ಓಕೆ.
ಈ ಪ್ರಸಂಗಗಳನ್ನು ತೆಗೆದು ಈಗ ಸೇತು ನಿರ್ಮಾಣ ಮಾಡ್ತಾನೆ ರಾಮ, ಅದನ್ನೇ ಒಂದು ಪ್ರಸಂಗವಾಗಿ ಇನ್ನೊಬ್ಬರು ವರ್ಣಿಸ್ತಾರೆ.
ಹಾಂ
ಅದಕ್ಕೆ ಅವರು ಎಕ್ಸ್ಟ್ರಾ ಸೇರಿಸ್ಬೇಕು. ಅಳಿಲಂತಂದರು, ಅಳಿಲ್ ಸೇವೆ ಅಂತ ಹೇಳ್ತೀವಲ್ವ, ಒಂದು ಅಳಿಲ್ ಬರುತ್ತೆ, ಅದು ಮೂಲ ರಾಮಾಯಣದಲ್ಲಿ ಇಲ್ಲ, ಆದರೆ ಇದಕ್ಕೆ ಪೂರಕವಾಗಿದೆ, ಅದು ಬೇರೆ ರಾಮಾಯಣದಲ್ಲಿದೆ.
ಹಾಂ ಹಾಂ. ಓಕೆ, ಹೌದು, ಕರೆಕ್ಟ್. ಹಾಂ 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 ಹಾಂ. ಕರೆಕ್ಟ್. ಹ್ಮ್
ಆದರೂ ಇದೆಲ್ಲ ಕಾಲ್ಪನಿಕವೇ, ಇಲ್ಲ ಅಂತಲ್ಲ, ಮೂಲದಲ್ಲಿಲ್ಲ, ಆದರೆ ತುಂಬ ಪೂರಕವಾಗಿದೆ.
ಹ್ಮ್ ಹ್ಮ್.
ಸೊ ಔಚಿತ್ಯದ ಫ್ರೇಮ್ ಒಳಗೆ ಔಚಿತ್ಯ ಅಂತ ಒಂದು ಗುಣವನ್ನು ಕಾವ್ಯಗಳಲ್ಲಿ ಹೇಳ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್.
ಔಚಿತ್ಯದಿಂದ ಆಚೆ ಇರಬಾರ್ದು. ಈಗ ಉದಾಹರಣೆಗೆ ಮುಮ್ತಾಜು ರಾಣಿ ಪಾತ್ರ ಹಾಕಬೇಕು ಯಾವುದೋ ಒಂದು ನಾಟಕದಲ್ಲಿ.
ಹಾಂ ಹಾಂ.
ಸೊ ಮುಮ್ತಾಜ್ ಅಲಂಕಾರ ಹೆಂಗಿರಬೇಕು? ರಾಣಿ ಥರ ಇರಬೇಕು, ಆಯಿತಾ?
ಹಾಂ ಥರ. ಓಕೆ.
ಈಗ ನಾನು ಅಲ್ಲಿ ದಾಸಿ ಪಾತ್ರ ಹಾಕಬೇಕು ಅಂತ ಇದ್ದರೆ ನನಗೆ ಹೆಂಗೆ ಹಾಕಬೇಕು?
ಹ್ಮ್.
ದಾಸಿ ಥರನೇ ಹಾಕಬೇಕು.
ಹಾಂ.
ನಾನು ಇಲ್ಲ ಇಲ್ಲ ನನಗೆ ಆ ಕಿರೀಟ ಬೇಕು ಅಂತ ಹಾಕ್ಕೊಂಬಿಟ್ರೆ ಅದು ಮಿಸ್ಮ್ಯಾಚ್ ಆಗಿಬಿಡುತ್ತೆ.
ಕರೆಕ್ಟ್.
ಬೇಕಾದ್ರೆ ಡ್ರೆಸ್ಸಿಂಗ್ ರೂಮಲ್ಲಿ ಏನು ಬೇಕಾದ್ರೂ ತಗ್ಲಾಕೊಂಡು ನೋಡಿ ಮಜಾ ಮಾಡ್ಬೋದು, ಸೆಲ್ಫಿ ತೊಗೋಬೋದು. ಆದರೆ ಸ್ಟೇಜ್ ಮೇಲೆ ಹೆಂಗಿರಬೇಕು ಅಲ್ವಾ?
ಪಾತ್ರ. ಹೌದು, ಕರೆಕ್ಟ್.
ಔಚಿತ್ಯ ಅಂತ ಹೇಳ್ತಾರೆ ಅದನ್ನು.
ಹಾಂ ಹಾಂ ಹಾಂ
ಹಾಗೆ ಮೂಲ ಕಥೆಗೆ ತೊಂದರೆ ಆಗದೆ ಇರೋ ಹಾಗೆ, ಮೂಲ ರಸಕ್ಕೆ, ಮೂಲ ಭಾವಕ್ಕೆ, ಮೂಲ ಸಂದೇಶಕ್ಕೆ ರಾಮನನ್ನೇ ಅಲ್ಲಿ ಇದು ಮಾಡಿಬಿಟ್ಟು ಸೈಡ್ ಲೈನ್ ಮಾಡಿಬಿಟ್ಟು ಇನ್ಯಾನು ಬೆಳೆಸೋಕೆ ಹೋಗಬಾರ್ದು.
ಹಾಂ ಹಾಂ ಹಾಂ. ಹೌದು.
ಆ ರೀತಿ ಔಚಿತ್ಯವರಿತು ಈ ಥರದ ಪ್ರಸಂಗಗಳು. ಈಗ ಅಳಿಲು ಬರೋದು, ಅಳಿಲು ನಾನು ಏನೋ ಸೇವೆ ಮಾಡ್ತೀನಿ ಅಂದರೆ ಯಾರೋ ಒಬ್ಬ ನಾನು ಹೋಗಲ್ಲ, ನೀನೇನು ಮಾಡ್ತೀಯ ಅಂತ ತಳ್ಳೋದು, ಆಗ ರಾಮ ಬಾ ಮಗು ಅಂತ ಹೇಳಿ ಮುಗಿಸಿ, ಅದಕ್ಕೆ ಅಳಿಲಿನ ಮೇಲೆ ಮೂರು ಗೆರೆ ಇದೆ ಅಂತ ಇವತ್ತು ಜಾನಪದ ನಂಬಿಕೆಗಳೆಲ್ಲ ಇದೆ, ತೊಂದರೆ ಇಲ್ಲ ಈ ಥರ.
ಹ್ಮ್. ಕರೆಕ್ಟ್. ಹ್ಮ್. ಹೌದು ಹೌದು, ಕರೆಕ್ಟ್. ಹಾ.
ಮತ್ತು ಸೀತೆ ರಾಮನ ಇದು ರಾಮೇಶ್ವರ ಲಿಂಗ ಸ್ಥಾಪನೆ ಮಾಡೋದು, ಅದು ವಾಲ್ಮೀಕಿ ರಾಮಾಯಣದಲ್ಲಿ ಬರೋದಿಲ್ಲ.
ಹ್ಮ್. ಹ್ಮ್.
ಮತ್ತು ಅಹಲ್ಯ ಕಲ್ಲಾಗೋದು, ಅವಳು ಕಲ್ಲಾಗೋದಿಲ್ಲ ಮೂಲ ರಾಮಾಯಣದಲ್ಲಿ.
ಓಕೆ.
ಕಲ್ಲಿನಂತೆ ಅಂದರೆ ಅವಳು ಪತಿಗೆ ತಾನು ದ್ರೋಹ ಮಾಡದೇನೋ ದುಃಖದಲ್ಲಿರ್ತಾಳೆ, ರಾಮ ಹೋಗಿ ಸಾಂತ್ವನ ಮಾಡಿ ಸರಿಪಡಿಸ್ತಾನೆ. ಹೀಗೆ ಮೂಲ ಕಥೆಯ ಭಾವ ಏನಿದೆ, ಸಂದೇಶ ಏನಿದೆ ಅದನ್ನು ತೆಗೆದುಕೊಂಡು ಅದಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಚೇಂಜಸ್ ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತಾರೆ.
ಹ್ಮ್.
ಈಗ ಕಾಳಿದಾಸ ರಘುವಂಶ ಕಾವ್ಯ ಬರೀತಾನೆ.
ಹ್ಮ್.
ಅಲ್ಲಿ ರಾಮಾಯಣದಲ್ಲಿ ಅವನು ಏನು ಮಾಡ್ತಾನೆ ಅಂದರೆ, ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ತುಂಬ ವಿವರವಾಗಿರೋದನ್ನು ಅವನು ಚಿಕ್ಕದಾಗಿ ಹೇಳ್ಬಿಟ್ಟು ಹೊರಟೋಗ್ತಾನೆ.
ಹ್ಮ್. ಹಾಂ ಹಾಂ.
ತುಂಬ ಚೆನ್ನಾಗಿದೆ ಆಗಲೇ ವಾಲ್ಮೀಕಿ ತುಂಬ ಇವಾಗ ಸಮುದ್ರ ಲಂಘನ ಮಾಡೋದು, ಇವನ್ನ ದಾಟ್ಕೊಂಡು ಹೋಗೋದು, ಆ ಮೈನಾಕ ಸುರಸ ಸಿಂಹಿಕ ಅವನ್ನೆಲ್ಲ ಎದುರಿಸೋದು, ಅದೆಲ್ಲ ತುಂಬ ಸುಲಭವಾಗಿ ಹೇಳ್ಕೊಂಡು ಹೋಗ್ತಾನೆ, ಸಿಂಪಲ್ಲಾಗಿ.
ಹ್ಮ್. ಹ್ಮ್. ಹ್ಮ್.
ಏಕೆಂದರೆ ಈಗಾಗಲೇ ಚರ್ವಿತ ಚರ್ವಣ ತುಂಬ ಇದೆ, ಯಾವುದನ್ನು ಅಷ್ಟಾಗಿ ಹೇಳಿಲ್ವೋ ಅದನ್ನು ತೆಗೆದುಕೊಂಡು ಇವನು ಎಲಾಬ್ರೇಟ್ ಮಾಡ್ತಾನೆ.
ಹ್ಮ್. ಹ್ಮ್. ಹಾಂ. ಹಾಂ.
ಈಗ ಮಹಾಭಾರತದಲ್ಲಿ ಶಕುಂತಲೋಪಾಖ್ಯಾನ ತುಂಬ ಚಿಕ್ಕದು, ಅವಳೊಬ್ಬಳೇ ಇದ್ಲು ಕಣ್ವ ಆಶ್ರಮದಲ್ಲಿ.
ಹಾಂ.
ಅವನು ಬಂದ, ಪರಸ್ಪರ ಮಾತಾಡಿದ್ರು, ಅವಳು ಆತಿಥ್ಯ ಕೊಟ್ಟಳು.
ಹಾಂ.
ನೀನು ಯಾರು? ವಿಶ್ವಾಮಿತ್ರ ಮೇನಕೆಯರ ಮಗಳು, ಕಣ್ವರ ಸಾಕು ಮಗಳು. ಓ, ಕರೆಕ್ಟಾಗಿದ್ದಾಳೆ ನನಗೆ ಇವಳು, ರೂಪ ಸೌಂದರ್ಯ ವಿದ್ಯೆ ತೇಜಸ್ಸು ಎಲ್ಲ ನೋಡಿದ್ರೆ ಇವಳು ತುಂಬ ಯೋಗ್ಯವಾಗಿದ್ದಾಳೆ ಅಂತ ಅನಿಸ್ತು. ಮದುವೆ ಆಗ್ತೀವಿ ಹ್ಞೂ ಅಂದ್ಲು. ಗಾಂಧರ್ವ ವಿವಾಹ ಆದರು.
ಹಾಂ.
ಆಮೇಲೆ ಮಗು ಆದಮೇಲೆ ಅವಳು ಹೋದ್ಲು. ಆಗ ಅವ್ನು ಹೇಳ್ತಾನೆ, ನಾವಿಬ್ಬರೇ ಇದ್ದಿದ್ದು ಮದುವೆ ಆದಾಗ, ನಾನು ರಾಜ, ನೀನು ಇಷ್ಟು ಚಲುವೆ ಆಗಿದೆಯಾ ಅಂದರೆ ನಿನ್ನನ್ನು ಯಾರು ಇಲ್ಲ ಅನ್ನೋಕ್ಕಾಗಲ್ಲ.
ಹ್ಮ್.
ಸೊ ಬಂದ್ಬಿಟ್ಲು ಯಾರೋ ಹ್ಞೂ ಅಂದ್ಬಿಟ್ಟ ರಾಜ ಅಂತ ಜನ ಆಡ್ಕೋಬಾರ್ದು, ನಮ್ಮಿಬ್ಬರ ಮದುವೆಯ ಸಾಕ್ಷಿ ಅವ್ನು ಹೇಳ್ಬಿಡು.
ಹಾಂ.
ಸೂರ್ಯನೇ ಸಾಕ್ಷಿ ಅಂದಾಗ ಅವಳ ಪಾತಿವ್ರತ್ಯಕ್ಕೆ ಮೆಚ್ಚಿ ಸೂರ್ಯ ಸಾಕ್ಷಿ ಹೇಳ್ತಾನೆ, ಹೌದು ಇವಳು ನಿನ್ನ ವಿಧಿಯುಕ್ತವಾಗಿ ಮದುವೆ ಆಗದ ಹೆಂಡತಿ ಅಷ್ಟೇ.
ಹ್ಮ್.
ಇಷ್ಟೇ ನಡೆದದ್ದು.
ಹ್ಮ್. ಹ್ಮ್. ಹ್ಮ್.
ನೀವು 5 ನಿಮಿಷದಲ್ಲಿ ಮುಗಿಸ್ಬಿಡ್ಬೋದು ಕತೆನ.
ಹಾಂ.
ಆದರೆ ಕಾಳಿದಾಸ ಈ ಪ್ರಸಂಗವನ್ನು ತೆಗೆದುಕೊಂಡು ಎಷ್ಟು ಸೊಗಸಾಗಿ ಇದನ್ನು ಟ್ವಿಸ್ಟ್ ಕೊಡ್ತಾನೆ ಅಂತಂದರೆ, ಆ ಕಣ್ವಾಶ್ರಮದಲ್ಲಿ
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.